ಹ್ಞೂ ಹ್ಞೂ ಹ್ಞೂ. ಅಯ್ಯೋ, ಹತ್ತು ಗಂಟೆ ಆಗ್ಬಿಟ್ಟೈತಲ್ಲಪ್ಪ. ಎಲ್ಲ ನಿಮ್ಮ ದಯೆ ಸ್ವಾಮಿ. ಹಲೋ,
ಹಲೋ, ಯಾರು?
ನಾನು ನಾಗರಾಜ್ ಅಂತ ಮಾತಾಡ್ತೀನಿ. ಅಲ್ಲಿ ನಾಗಯ್ಯ ಇಲ್ವಾ?
ಯಾರು? ಹೋರಾಟದ ನಾಗರಾಜಣ್ಣವ್ರಾ?
ಹೌದಮ್ಮ, ಅದೇ ನಾಗರಾಜ್ ಮಾತಾಡ್ತಾ ಇದ್ದೀನಿ.
ನಾಗರಾಜಣ್ಣ, ನಾನು ಅವ್ರ ಹೆಂಗಸ್ರು ಕಣಣ್ಣ ಮಾತಾಡೋದು. ಹೆಂಗಿದ್ದೀರಣ್ಣ?
ನಾನು ಚೆನ್ನಾಗಿದ್ದೀನಮ್ಮ. ನಾಗಯ್ಯ ಎಲ್ಲಿ?
ಅಣ್ಣ, ಅವ್ರು ನಿಮ್ಮನ್ನ ಶಾನ ನೆನೆಸ್ಕೊಂಡು ನಂಬರ್ ಸಿಗದೆ ಪರ್ದಾಡ್ ಹೋದ್ರು. ಇವತ್ತು ನಮ್ಮ ಮಗಿಂದು ಮೂರನೇ ವರ್ಷದ ಹುಟ್ಟಹಬ್ಬ ಕಣಣ್ಣ.
ಏನು ಹುಡ್ದಬ್ಬನ ಮಗುದಾ?
ಹೌದಣ್ಣ, ಇಲ್ಲೇ ಎಲ್ಲಮ್ಮನ್ ಗುಡಿಲಿ ಮಧ್ಯಾಹ್ನ ಅಲ್ಲೇ ಊಟ ಜೋರಾಗಿ ಮಾಡ್ತೀವಿ, ಬನ್ನಿ ಅಣ್ಣೋ.
ಅಲ್ಲಮ್ಮ, ಅದೇ ಕಳೆದೋಗಿದ್ನಲ್ಲ ಆ ಹುಡುಗ, ಅವಂದ ಬರ್ತ್ಡೇ.
ಹ್ಞೂ, ಅವನೇ ಶಶಿಧರ, ಅವಂದೇ ಮೂರನೇ ವರ್ಷದ ಹುಟ್ಟಹಬ್ಬ.
ಏನು ಶಶಿಧರ ಸಿಕ್ಬಿಟ್ನಾ?
The subscriber is currently switched off.
ರೀ, ಎಲ್ಲಿ ಹೊರಟ್ರಿ? ತಿಂಡಿ ತಿನ್ನಲ್ವಾ?
Sorry Ani, actually I got a go. ಬೇಗ ಹೋಗಿ ವಾಪಸ್ ಬಂದ್ಬಿಡ್ತೀನಿ. Take care.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ನಾನು ಹೇಳೋ ಕಥೆಯ ಕಾಲದಲ್ಲಿ ನಾನೊಬ್ಬ ಸಮಾಜ ಸೇವಕ. ಒಂದು ಎನ್ ಜಿ ಒ ಕೆಲಸ ಮಾಡ್ತಿದ್ದೆ. ಕಸ ಗುಡಿಸೋರು, ಚಪ್ಪಲಿ ಹೊಲಿಯೋರು, ಒಟ್ಟಾರೆ ಸಮಾಜ ನಿಕೃಷ್ಟವಾಗಿ ನೋಡೋರ ಬದುಕು ಸುಧಾರಿಸೋದೇ ನನ್ನ ಕೆಲಸ ಆಗಿತ್ತು. ಪ್ರೀತಿಸಿ ಮದುವೆ ಆದ ಹೆಂಡತಿ ಬೆಂಗಳೂರಲ್ಲಿ, ನಾನು ಹಾಸನದಲ್ಲಿ. ಇನ್ನು ಆ ಕೆಲಸ ಬಿಟ್ಟು ಬಂದು ಬೆಂಗಳೂರಲ್ಲೇ ಇರಬೇಕು ಅನ್ನೋದು ಹೆಂಡತಿ ಕಂಡೀಷನು. ಅದರಿಂದ ರಿಯಾಯಿತಿ ಪಡ್ಕೊಂಡು ವಾರಗಳ ಲೆಕ್ಕದಲ್ಲಿ ಕೆಲಸ ಬಿಡೋಕ್ಕೆ ಸಮಯ ತಗೋತಿದ್ದೆ. ಆಗ ಕೊನೆ ಡೆಡ್ಲೈನ್ ಒಂದು ತಿಂಗಳಿದ್ದಾಗ ದಿನಾ ಬೆಳಗೆದ್ದು ಬೀದಿ ಗುಡಿಸುವ ನಾಗಯ್ಯನ ಜೀವನದಲ್ಲಿ ಆದ ದುರ್ಘಟನೆ ನನ್ನನ್ನು ಕಾಡ್ಬಿಡ್ತು. ಇಷ್ಟಕ್ಕೂ ಆ ಕತೆ ಏನು ಅಂದರೆ, ಹಲೋ, ಯಾರೋ?
ಹಲೋ, ನಾನಣ್ಣ ನಾಗಯ್ಯ.
ಓ ನಾಗಯ್ಯ, ಹೇಳೋ.
ಅಣ್ಣ, ಅನ್ಯಾಯ ಆಗೋಯ್ತಣ್ಣ, ಬೇಗ ಬಾ.
ಏ ಸಮಾಧಾನ, ಏನಾಯಿತು?
ನೀನ್ ಮೊದ್ಲು ಗೌರ್ಮೆಂಟ್ ಆಸ್ಪತ್ರೆಗೆ ಬಾರಣ್ಣ,
ಅಲ್ಲಪ್ಪ, ನೀನು ಅಳ್ಬೇಡ, ಏನಾಗಿದೆ ಅಂತ ಹೇಳು ಫಸ್ಟು.
ನೀನ್ ಬಾರಣ್ಣ.
ಛೇ,
ಅಣ್ಣ ಬಂದೇನಣ್ಣ.
ಏನಾಯಿತು? ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಬಾ ಬಾ, ಇಲ್ಲಿ ಕೂತ್ಕೋ. ಅಳೋದು ನಿಲ್ಲಿಸು. ಏನು ಸಮಸ್ಯೆ ಹೇಳು, ಅಳ್ಬೇಡ, ಏನಾಯ್ತು ಹೇಳು.
ಅಣ್ಣ, ರಾತ್ರಿ ನಮ್ಮ ಮನೆಯೊಳಗೆ ಹೊಟ್ಟೆ ನೋವು ಬಂತು, ಕರ್ಕೊಂಡ್ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೆ. ರಾತ್ರಿ ಏಳು ಗಂಟೆಗೆ ಮಗ ಹುಡ್ತ. ನಿಂಗೆ ಗೊತ್ತಲ್ಲ ಅಣ್ಣ, ಒಂದು ಗಂಡು ಮಗ ಆಗ್ಲಿ ಅಂತ ಐದು ಹೆಣ್ಣು ನಾವು. ಐನೂರು ಕೇಳಿ ರಾತ್ರಿನೇ ಶಶಿಧರ ಅಂತ ಹೆಸರು ಇಟ್ಬಿಟ್ವಿ. ನಮ್ಮವ್ವನು ದೊಡ್ಡ ಮಗ್ಳುವೆ ಇಲ್ಲೇ ಇದ್ರು.
ಹ್ಞೂ
ಯಾವಳ ನರ್ಸ್ ಬಂದು ಮಗಿಗೆ ಅದೆಂಥದೋ ಕಾಯಿಲೆ, ಮೈ ಬಿಸಿ ಆಗೋ ಡಬ್ಬಿಗಿಡ್ಬೇಕು ಅಂತ ತಗೊಂಡೋಗವಳೆ. ಬೆಳಗಿನ ಜಾವ ನನ್ನ ಹೆಂಡತಿ ಸಿಸ್ಟ್ರ್ ಕೇಳಿದ್ರೆ ಅವಳಿಗೆ ಮಗು ತಗೊಂಡೋದವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂತವ್ರೆ. ಯಾವಳ ಕಳ್ಮುಂಡೆ ನನ್ನ ಮಗನ್ ಕದ್ಬಿಟ್ಟವಳೆ ಅಣ್ಣ, ಕದ್ಬಿಟ್ಟಾಳೆ.
ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀ ಕೈ ಮುಗಿತೀರಿ, ನೀನೇ ದಿಕ್ಕು ಹುಡುಕ್ಸಣ್ಣ.
ಅಳ್ಬೇಡ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ನೀ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ನೀನೇ ದಿಕ್ಕು ಹುಡುಕ್ಸಣ್ಣ.
ಏಯ್ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ನಿಮ್ಮ ಮನೆಯವ್ರು ಎಲ್ಲಿದ್ದಾರೆ?
ಒಳಗಿದ್ದಾಳಣ್ಣ,
ಬಾ, ಹೋಗಿ ನೋಡೋಣ.
ಬಾಣ್ಣ.
ಪಾಪು ಪಾಪು,
ಎದ್ದೇಳು ಎದ್ದೇಳು,
ಅಮ್ಮ ಅಮ್ಮ, ಅಣ್ಣ, ಪಾಪು ಹುಡುಕೊಡಿ ಅಣ್ಣ, ನಿಮ್ ಕಾಲಿಗೆ ಬೀಳ್ತೀನಿ ಪಾಪು.
ಅರ್ಥ ಆಯ್ತಮ್ಮ, ಎಲ್ಲ ಹೇಳಿದ್ದಾನೆ. ಅಳ್ಬೇಡಮ್ಮ, ಅಳ್ಬೇಡಿ, ಅಳ್ಬೇಡಮ್ಮ, ಎಲ್ಲ ಸರಿ ಹೋಗುತ್ತೆ. ಮಗು ಹುಡುಕ್ಸೋಕ್ಕೆ ಏನು ಬೇಕೋ ಅದೆಲ್ಲ ಮಾಡೋಣ. ಎಲ್ಲೋಗ್ತಾನೆ ಮಗ, ಸಿಕ್ಕೇ ಸಿಗ್ತಾನೆ. ಅಳ್ಬೇಡಮ್ಮ, ನೀವು ಮಲ್ಕೊಳ್ಳಿ, ರೆಸ್ಟ್ ಮಾಡಿ. ಎಲ್ಲೂ ಹೋಗಲ್ಲ, ಮಗ ಬಂದೇ ಬರ್ತಾನೆ. ಕೈಲಾಗೋ ಎಲ್ಲ ಪ್ರಯತ್ನ ಮಾಡ್ತೀನಿ. ಮಲ್ಕೊಮ್ಮ, ಹುಷಾರು.
ಅಮ್ಮ ಅಮ್ಮ, ಪಾಪು.
ನಾವು ಹೊರಡೋಣ.
ಸಮಾಧಾನವೇ.
ಏನಾಯ್ತಮ್ಮ?
ನಿನ್ನೆ ಯಾಳೋ ನರ್ಸ್ ಬಂದು ನನ್ ಮಗಿನ ಬಿಸಿ ಡಬ್ಬೆಗೆ ಇಡ್ತೀನಿ ಅಂತ ಆಡದ್ಲು ಸ್ವಾಮಿ, ಇನ್ನೂ ತಂದ್ಕೊಡ್ಲಿಲ್ಲ. ಈಗ ಬರ್ತಾಳ ಆಗ ಬರ್ತಾಳ ಅಂತ ಕಾದು ಕಾದು ಸಾಕಾಗೋಯ್ತು. ನೀವಾದ್ರೂ ನನ್ ಮಗಿ ನೋಡಿ ಕೊಡಿ ಸ್ವಾಮಿ.
ನೀವು ನೋಡ್ತಾ ಇದ್ರ ಬಿಬಿಸಿ ನ್ಯೂಸ್, ನಾನು ಸ್ವಾಗತ್. ಎಸ್, ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದು ಹೆತ್ತ ಕರುಳ ಕರುಣಾಜನಕವಾದ ಕಥೆ. ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರೋರಾತ್ರಿ ನರ್ಸ್ ವೇಷಧಾರಿಯಾಗಿ ಬಂದು ಯಾರೋ ಒಬ್ರು ಮಗುವನ್ನ ಕತ್ಕೊಂಡು ಹೋಗ್ತಾರೆ. ಮಗುವನ್ನ ಸಾಗಿಸ್ತಕ್ಕಂಥ ಯಾರೋ ಒಂದು ಜಾಲ ಇದರಲ್ಲಿ ಅಡಗಿದೆಯಾ ಅನ್ನೋದು ತನಿಖೆಯಿಂದ ಹೊರಬರಬೇಕಾಗಿದೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಒಂದು ಸರ್ಕಾರಿ ಆಸ್ಪತ್ರೆ ಸರ್, ನೈತಿಕ ಹೊಣೆ ಹೊರಬೇಕಾಗುತ್ತೆ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು. ಇಷ್ಟು ದಿವಸ ಆದ್ರೂ ಕೂಡ ಇನ್ನೂ ಕೂಡ ಮಗು ಸಿಕ್ಕಿಲ್ಲ ಅನ್ನೋದಾದ್ರೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಆಡಳಿತ ಅಂತ?
ಈ ವ್ಯವಸ್ಥೆ ಬಗ್ಗೆ ನಾಚಿಕೆ ಆಗ್ಬೇಕು. ಇವತ್ತು ನೀವು ಹೇಳಿದ್ರಿ ಯಾವ್ದಾದ್ರು ಒಬ್ಬ ಅಧಿಕಾರಿ ಅಥವಾ I S I P S officers ಏನಾದ್ರು ಮಗುವಾಗಿದ್ರೆ ಇವತ್ತಿಗೆ ಇಡೀ ಎಲ್ಲೆಲ್ಲೂ ದೊಡ್ಡ ಇಡೀ ಪೊಲೀಸ್ ಇಡೀ ಪೊಲೀಸ್ ಇಲ್ಲಿ ಬಂದು ನಿಲ್ತಾ ಇದ್ರು. ಇದೊಂದು ಜಾಲ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ವಿಶೇಷ ತಂಡ ಮಾಡಿ ಈ ಪ್ರಕರಣನ ಗಂಭೀರವಾಗಿ ಅವ್ರು ಪರಿಗಣಿಸಿ ಆ ಜಾಲನ ಪತ್ತೆ ಹಚ್ಚಿಬಿಟ್ಟು ಆ ಮಗುನ ಕೊಡಿಸ್ಬೇಕಂತ ಮನವಿ ಮಾಡ್ತೀನಿ ಅವರು.
ಅಣ್ಣ ಅಣ್ಣ ಅಣ್ಣ, ಶಶಿಧರ.
ಎರಡು ನಿಮಿಷ ರೆಡಿಯಾಗಿ ಬರ್ತೀನಿ.
ಹುಡುಕಾಟವೇ ಪರದಾಟವೇ ಕೊನೆಗೆ ಸಿಗದೆ ಹೇಗೆ, ಬಿಡುವಿಲ್ಲದೆ ತಡಮಾಡದೆ ಕೊನೆಗೆ ಸಿಗದೆ ಹೇಗೆ, ಅಪರಾಧವೇ ಅರಿವಾಗದೆ ವಿಧಿಯಾಟಕ್ಕೆ ಸೋತಂತಿದೆ, ಹೊಸದಾರಿಯು ಶುರುವಾಗದೆ ನಡುವಲ್ಲಿಯೇ ನಿಂತಂತಿದೆ. ಹಸುಕಂದನ ನೋವ ತುಸು ತಿಳಿಯದೆ ದೈವ ನೆನೆದಂತೆ ಭಯವಾಗಿ ನೀನಿಲ್ಲದೆ. ಹುಡುಕಾಟವೇ ಪರದಾಟವೇ ಕೊನೆಗೆ ಸಿಗದೆ ಹೇಗೆ, ಬಿಡುವಿಲ್ಲದೆ ತಡಮಾಡದೆ ಕೊನೆಗೆ ಸಿಗದೆ ಹೇಗೆ. ಬೇರೇನಿದೆ ಬದುಕಿಗೆ ಈ ಕ್ಷಣ, ಬೇಕಾಗಿದೆ ಕನಸಿನ ಜೀವನ. ಕಾಲವೇ ಮರೆತೆಯ ಒಡಲಿನ ಆಳುವನು, ಹೇಳದೆ ಬರೆದೆಯ ನೋವಿನ ಸಾಲನು. ಬೆಳಕು ಬಾರದೆ ಹೋದರೆ ಏನಿದೆ ಬೇರೇನಿದೆ ಬದುಕಿಗೆ ಈ ಕ್ಷಣ? ಬೇಕಾಗಿದೆ ಕನಸಿನ ಜೀವನ. ಕಾಣದ ಹಾದಿಯು ಮೌನವಾಗಿ ಅಲೆದಿದೆ ಪಯಣವೆಂದು ಮರುಗಿ, ಸೋಲದೆ ಸಾವಿಗೂ ಕಾದು ಸಾಗಿ ಸವೆದಿದೆ ಹೃದಯವು ಕೊರಗಿ. ಬೆಳಕು ಬಾರದೆ ಹೋದರೆ ಏನಿದೆ ಬೇರೇನಿದೆ ಬದುಕಿಗೆ ಈ ಕ್ಷಣ? ಬೇಕಾಗಿದೆ ಕನಸಿನ ಜೀವನ.
ನಾಗಯ್ಯ, ಒಂದು ಫೋನು, ಟೂ ಮಿನಿಟ್ಸ್ ಬಂದ್ಬಿಡ್ತೀನಿ. ಹಾಂ ಹನಿ.
ಹ್ಮ್ ಪಾಪ. ಹ್ಮ್ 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 ಪಾಪ.
ಅಯ್ಯೋ,
ಏನಿಲ್ಲಮ್ಮ, ಸ್ವಲ್ಪ ಜಾಸ್ತಿ ಕುಡಿದು ಮೈ ಮೇಲೆಲ್ಲ ವಾಂತಿ ಮಾಡಿಬಿಟ್ಟ.
ಹ್ಮ್
ನನ್ನ ಶರ್ಟ್ ಅಲ್ಲೇ ಎಸ್ದು ಬಂದೆ. ತುಂಬ ಕುಡಿದ್ಬಿಟ್ಟಿದ್ದಾನೆ, ಸ್ವಲ್ಪ ಊಟ ಮಾಡಿಸಿ ಮಲಗ್ಸಮ್ಮ.
ನೀವು ಊಟ ಮಾಡಿ ಬನ್ನಿ ಅಣ್ಣ.
ಹ್ಮ್ ಹ್ಮ್
ನಂದಾಯ್ತಮ್ಮ, ತುಂಬ ಕುಡಿದ್ಬಿಟ್ಟಿದ್ದಾನೆ, ಇವನ ಸ್ವಲ್ಪ ಚೆನ್ನಾಗಿ ನೋಡ್ಕೊ.
ಹ್ಮ್ ನಾಗರಾಜಣ್ಣ, ಒಂದ್ ತಿಂಗ್ಳಾಯ್ತು ಪೇಪರು ಟಿವಿಲು ಏನೂ ಬತ್ತಿಲ್ಲ ಕನ್ನಣ್ಣ. ಮಗನೂ ಸಿಗ್ತಿಲ್ಲ, ಹೆಂಡ್ರು ಹಾಸ್ಗೆ ಹಿಡ್ದವಳೆ. ಏನಾರು ಮಾಡಣ್ಣ.
ನೋಡ್ ನಾಗಣ್ಣ, ನಿನಗೆ ಹೆಂಗೆ ಹೇಳ್ಬೇಕು ಅಂತಲೇ ನಂಗೆ ಗೊತ್ತಾಗ್ತಾಯಿಲ್ಲ. ನಾನು ಸೋತೋಗ್ಬಿಟ್ಟೆ. ನಿನ್ನ ಮಗ ಏನಾದ ಅಂತ ಕಂಡುಹಿಡಿಯೋದಕ್ಕೆ ಪೊಲೀಸರಿಗೆ ಒಂದು ಸುಳಿವೂ ಸಿಗ್ತಿಲ್ಲ. ಪೇಪರು ಟಿ ವಿ ಅವರಿಗೆ ಒಂದು ತಿಂಗಳಾದಮೇಲೆ ನಿಮ್ಮ ಕಣ್ಣೀರೆಲ್ಲ ಹಳೇದಾಗೋಯ್ತು. ಇನ್ನು ಎಷ್ಟು ಗೋಗರಿದ್ರೂ ಅವರಿಗೆ ಕಿವಿ ಕೇಳಲ್ಲ. ಆಮೇಲೆ ಇನ್ನೊಂದು ವಿಷಯ, ನನ್ನ ಸಂಸಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಕೆಲಸ ಬಿಟ್ಬಿಡ್ತಾಯಿದ್ದೀನಿ. ಹೆಂಡ್ತಿಗೋಸ್ಕರ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾಯಿದ್ದೀನಿ. ಹೆಂಡ್ತಿ ಮಕ್ಕಳ ಜೊತೆ ಬೆಂಗಳೂರಲ್ಲಿ ಸಂಸಾರ ಸ್ಟಾರ್ಟ್ ನಂದು ನಾಳೆಯಿಂದ. ಇನ್ನು ನಾನು ಸಿಗಲ್ಲ ನಿನಗೆ, ಕ್ಷಮಿಸ್ಬಿಡು ನನ್ನ. ಮತ್ತೆ ಸಿಗೋಣ.
ಅಣ್ಣ.
ಹೇ ನಾಗಯ್ಯ,
ನಾಗರಾಜಣ್ಣ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ
ಅರೆ ಅಣ್ಣ ಬಂದ್ಬಿಟ್ರು. ಬೆಳಗ್ಗೆ ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತಣ್ಣ. ಫಂಕ್ಷನ್ ಓಡಾಟ ಬೇರೆ ನೋಡಿ. ಕೇಕ್ ತಗೊಳ್ಳಿ ಅಣ್ಣ. ಹಾ ಬಂದೆ.
ಅಣ್ಣ. ಬನ್ನಿ ಒಂದು ನಿಮಿಷ. ಅಣ್ಣ ಹೇಗಿದ್ದೀರಾ?
ಏ ನಾಗಯ್ಯ, ಈ ಸಂತೋಷ ಸಂಭ್ರಮ ಎಲ್ಲ ನೋಡಿ ನನಗೂ ಖುಷಿನೇ.
ಹಾಂ
ಆದರೆ ಇಲ್ಲೊಂದು ಮಿಸ್ಸಿಂಗ್ ಪಾಯಿಂಟ್. ನೀನು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಹೇಳೇ ಮುಂದಕ್ಕೆ ಹೋಗಬೇಕು.
ಕೇಳಿ ಅಣ್ಣ.
ಶಶಿಧರ ಸಿಕ್ಬಿಟ್ನಾ? ಎಲ್ಲಿ ಸಿಗ್ದ, ಯಾವಾಗ ಸಿಗ್ದ, ಅವ್ನು ಕದ್ದವ್ರು ಯಾರು ಗೊತ್ತಾಯ್ತಾ?
ಸಿಕ್ಕಿಲ್ಲ ಅಣ್ಣ, ಆದರೆ ಎಲ್ಲಿದ್ದಾನೆ ಅಂತ ಗೊತ್ತಾಯ್ತು. ನಮ್ಮನೇಳು ಮಗ ಕೊಳ್ದಾಗಿ ವರ್ಷ ಆದರೂ ಅಳೋದು ಬಿಡದೆ ಹಾಸ್ಕೇರ್ಬಿಟ್ಟಿದ್ಲು. ದಿನ ಪೊಲೀಸ್ ಸ್ಟೇಷನ್ಗೆ ಅಲ್ದು ಅಲ್ದು ಮೂಳೆ ಚಕ್ಲಾಗೋದ್ಲು. ಆಗ ಹಿಂಗೆ ಬಿಟ್ರೆ ಸತ್ತೋದ್ಲು ಅಂತಲೇ ತೀರ್ಮಾನ ಮಾಡ್ಕೊಂಡಿದ್ದೆ. ಆಮೇಲೆ.
ನೋಡಮ್ಮ ಲಕ್ಷ್ಮಿ, ನಿನ್ನ ಮಗ ಉತ್ತರ ದಿಕ್ಕಿನಲ್ಲಿ ಮಹಾರಾಜನಂಗೆ ಬದುಕ್ತಾವನೆ. ಅವನಿಗೆ ಯಾವುದಕ್ಕೂ ಕೊರತೆ ಇಲ್ಲ. ಹಣ, ಉದ್ಯೋಗ, ಆರೋಗ್ಯ ಯಾವುದಕ್ಕೂ ಅವನಿಗೆ ಬರ ಇಲ್ಲ. ನೋಡು, ಅವನಿಗೆ ಹುಟ್ಟಿದ ಮಡಿಲಿನ ಭಾಗ್ಯ ಇಲ್ಲ ಅಂತ ಬರ್ದಿಟ್ಟಿದೆ. ಅವನು ಶ್ರೀಕೃಷ್ಣ ಇದ್ದಂಗೆ. ಇಬ್ಬಿಬ್ರು ಅಮ್ಮಂದಿರು. ಜಗತ್ತಿನಲ್ಲಿ ಎಲ್ಲದಕ್ಕೂ ಒಂದು ನಿಯಮ ಅಂತ ಇದೆ. ಅವನು ಹಿಂಗೇ ಇರಬೇಕು ಅಂತ ಆ ಭಗವಂತ ಬರೆದ್ಬಿಟ್ಟವನೇ. ನೀನು ಆರಾಮಾಗಿರು, ನೀನೇನು ಯೋಚನೆ ಮಾಡಬೇಡಮ್ಮ. ಅವನಿಗೆ ಹತ್ತು ತುಂಬಿ ಹನ್ನೊಂದು ವರ್ಷ ತುಂಬ್ತಿದ್ದಂಗೆ ಅಮ್ಮ ಅಂತ ಎತ್ತು ಕರಳನ್ನು ಹುಡುಕೊಂಡು ಬಂದೇ ಬರ್ತಾನೆ.
ಅಲ್ಲಿವರೆಗೂ ನೀವೇನೇ ಪ್ರಯತ್ನ ಮಾಡಿದ್ರೂ ಕೂಡ ಪ್ರಯೋಜನ ಆಗೋದಿಲ್ಲ, ಎಲ್ಲ ನಿಷ್ಫಲ ಆಗುತ್ತೆ.
ನಮ್ ಶಶಿಧರನ ಕೃಷ್ಣಂಗೆ ಅಂತೀರ ಬುದ್ಧಿ? ಹಂಗೆ ಕಪ್ ಕೊಟ್ಟಿದ್ದ, ಹೆಂಗೋ ಬದುಕವನಲ್ಲ. ಹನ್ನೊಂದು ವರ್ಷಕ್ಕೆ ಬರ್ತಾನೆ ಅಂದ್ರಲ್ಲ ಬುದ್ಧಿ, ನಂಗೆ ಅಷ್ಟ್ ಸಾಕು, ಅಷ್ಟ್ ಸಾಕು. ಬರ್ತಾನ್ ಬಿಡು.
ಇಷ್ಟಾದ್ಮೇಲೆಯ ಅವ್ರು ಸರಿಯಾಗಿದ್ದು. ಶಶಿಧರ ಇವತ್ತು ನಮ್ಮ ತಾವ ಇಲ್ಲ, ಹಂಗಂತ ಅವ್ನು ಹುಡ್ದಬ್ಬ ಮಾಡ್ದಿರಕ್ಕಾಯ್ತದಣ್ಣ? ಇನ್ನು ಏಳು ವರ್ಷ ಬರ್ತಾನವನು, ಅದಕ್ಕೆ ಈ ಹುಡ್ದಬ್ಬ. ನೀವು ಬೆಂಗಳೂರಿಂದ ಬಂದು ಊಟ ಮಾಡ್ದಲ್ಲಿ ಹಂಗೆ ಹೋಗ್ಬೇಡಿ, ಉಣ್ಕಂಡೆ ಹೋಗ್ಬೇಕು.
ಊಟ ಮಾಡ್ಕೊಂಡೇ ಹೋಗ್ತೀನಿ.
ಹಾಂ.
ನಾವೆಲ್ಲ ಜೀವನದಲ್ಲಿ ಇಷ್ಟವಾದ್ದನ್ನು ಕಳ್ಕೊಳ್ಳೋ ಭಯದಲ್ಲೇ ಬದುಕಿನ ಅಮೂಲ್ಯ ಕ್ಷಣಗಳನ್ನ ಕಳ್ಕೊಳ್ತಾ ಓಡ್ತಾ ಇರೋ ಕಾಲವನ್ನೇ ಮರೆತು ಬಿಡ್ತೀವಿ. ಕಳೆದುಕೊಂಡಾಗ ಅದನ್ನು ಹುಡುಕಾಡ್ತಾ, ಗೋಳಾಡ್ತಾ, ಕೊರಗ್ತಾ ಪುನಃ ಬದುಕಿನ ಕ್ಷಣಗಳನ್ನು ಕಳ್ಕೊತಾನೇ ಇರ್ತೀವಿ. ಆಮೇಲಿನದ್ದು ಹುಡುಕಾಟ, ಅಲ್ಲೂ ಕಳೆದೋಗೋದು ವರ್ತಮಾನದ ಬದುಕು. ನಾವು ಪ್ರೀತಿಸುವ ವಸ್ತು, ವ್ಯಕ್ತಿಗಳು ದೂರವಾಗೋದನ್ನು ಸಹಿಸೋದು ಕಷ್ಟನೇ. ಆದರೆ ಅದರ ಜೊತೆಗೆ ನಮ್ಮ ಬದುಕನ್ನು ಕಳ್ಕೊಂಡು ಬಿಡ್ತೀವಲ್ಲ. ನಾಗಯ್ಯ, ಲಕ್ಷ್ಮಿ ಕೂಡ ಅವ್ರ ಮಗನ ಜೊತೆಗೆ ಬದುಕನ್ನೂ ಕಳ್ಕೊಂಡ್ರು ಅಂತಲೇ ನಾನು ಅಂದ್ಕೊಂಡಿದ್ದೆ. ಆದರೆ ವಿಚಿತ್ರ ನೋಡಿ, ಅದ್ಯಾವುದೋ ದೇವರು ಜ್ಯೋತಿಷಿ ಮಾತು ಅವರಿಗೆ ಅವ್ರ ಬದುಕನ್ನೇ ವಾಪಸ್ ಕೊಟ್ಟಿದೆ. ಅದೆಲ್ಲ ಸುಳ್ಳೇ ಆದರೂ ಇನ್ನೂ ಏಳು ವರ್ಷ ಆ ತಾಯಿ ಮಗನ ದಾರಿ ಕಾಯಲ್ಲ, ಕಣ್ಣೀರೂ ಹಾಕಲ್ಲ. ನಾಳೆ ಬರ್ತಾನೆ ಅನ್ನೋ ಭರವಸೆ ಆ ಅಮ್ಮನ ಮುಖದಲ್ಲಿ ಇಷ್ಟು ಸಂತೋಷ ತಂದಿದೆ. ನಾಳೆ ನನ್ನದಾಗತ್ತೆ ಅನ್ನೋ ಭರವಸೆ ಇವತ್ತು ನಾವು ಬದುಕೋದಕ್ಕೆ ಕಾರಣ ಆಗೋದಾದರೆ ಅದು ಸುಳ್ಳಾದರೂ ಏನು ತಪ್ಪು ಅಲ್ವಾ? ಶಶಿಧರ ಸಿಕ್ಬಿಟ್ನಾ ಅನ್ನುವ ಒಂದು ಅಚ್ಚರಿಯ ಪ್ರಶ್ನೆ ನನ್ನನ್ನು ಮೂರು ವರ್ಷಗಳಿಂದ ಕಾಡಿದೆ. ಅದಕ್ಕೆ ಉತ್ತರ ಸಿಗದಿದ್ರೂ ಅವನ ಹನ್ನೊಂದನೇ ವರ್ಷದ ಹುಟ್ಟುಹಬ್ಬದ ಬಗ್ಗೆ ಒಂದು ಕುತೂಹಲ ಅಂತೂ ಮೂಡಿದೆ. ನೋಡೋಣ, ಶಶಿಧರನ ಹನ್ನೊಂದನೇ ಬರ್ತ್ಡೇಗೆ ಇನ್ನು ಏಳೇ ವರ್ಷ.